ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಮತ್ತೆ ತಮ್ಮಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾನು ಆಂಧ್ರನಿಂದ ಬಂದಿರೋದು. ನಮ್ಮ ಹತ್ರ lamp shades, leather lamp shades, wall hangings,
ಹಾಂ sir.
wall lamp shades
okay.
ಇದೆಲ್ಲ ಸಿಗುತ್ತೆ. ಆಮೇಲೆ ಚಿತ್ರಪಟ ಥರ ಬರುತ್ತೆ,
ಹಾಂ ಸರ್.
ಅದನ್ನು ತೋರಿಸ್ತೀನಿ. ಚಿತ್ರಪಟ ಥರ ತೋರಿಸ್ತೀನಿ. ಎಲ್ಲ ಕೈಯಲ್ಲೇ ಮಾಡಿರೋದು, ಎಲ್ಲ ಲೆದರ್ ಮೇಲೆ ಮಾಡೋದು.
ಓಕೆ. ಹಾಂ ಹಾಂ
ಪ್ಯೂರ್ ವೆಜಿಟೇಬಲ್ ಕಲರ್ಸ್ ಯೂಸ್ ಮಾಡ್ತೀವಿ.
ಓಕೆ
ಎಲ್ಲ ಲೈಫ್ ಟೈಮ್ ಬರುತ್ತೆ. ಆಮೇಲೆ ಇದೆಲ್ಲ ದೊಡ್ಡ ದೊಡ್ಡ ಲ್ಯಾಂಪ್ ಶೇಡ್ಸು ಮನೆಯಲ್ಲಿ ಕಾರ್ನರ್ಸ್ ಅಲ್ಲಿ ಅದರಲ್ಲಿ ಇಡ್ತಾರೆ ಇದೆಲ್ಲ.
ಸರ್. ಇದೇನು ಐಟಮಿಂದ ಮಾಡಿರೋದು ಸರ್ ಇದು?
ಮೇಕದು ಚರ್ಮನಿಂದ ಮಾಡಿರೋದು ಸರ್, ಲೆದರ್.
ಮೆಕ್ಕೆದು ಚರ್ಮದಿಂದ ಮಾಡಿರೋದು.
ಹೌದು ಸರ್. ಆಮೇಲೆ ಇದು ಎಲ್ಲ ಮನೆಯಲ್ಲಿ ಡೆಕೋರೇಟ್ ಮಾಡೋಕು ಇದೆಲ್ಲ ವಾಲ್ hangings ಎಲ್ಲ.
ಇದೆಲ್ಲ ಏನಿಂದ ಮಾಡಿರೋದು ಸರ್?
ಇದೂ ಸೇಮ್ ಸರ್, ಎಲ್ಲ ಪ್ರಾಡಕ್ಟ್ಗಳು ಲೆದರ್ನಿಂದಾನೇ ಮಾಡಿರೋದು. ಲೆದರ್ ಮೇಲೆ ಹ್ಯಾಂಡ್ ಪೇಂಟಿಂಗ್ ಸರ್.
ಲೆದರಿಂದ ಮಾಡಿರೋದು.
ಎಲ್ಲ ಮಾಡೋಕೆ ಜಾಸ್ತಿ ಟೈಮ್ ಆಗುತ್ತೆ.
ಹಾಂ, ಓಕೆ ಸರ್.
ಹಾಂ
ಆಂಧ್ರದಲ್ಲಿ ಯಾವ ಊರು ಸರ್ ತಮ್ಮದು?
ಹಾಂ, ನಿಮ್ಮಲಕುಂಟ ಅಂತ ಇದೆ ಸರ್.
ಯಾವ district sir?
ಹಾಂ, Sathya Sai district.
Sathya Sai district.
ಹೌದು ಸರ್.
ಇದೆಲ್ಲ ಏನು ಪ್ರೈಸ್ ಆಗುತ್ತೆ ಸರ್ ಫಿಶ್ ಇದೆಲ್ಲ?
ಇದೆಲ್ಲ ಪೇರ್ ಬಂದು 400 ರೂಪಾಯಿ ಆಗುತ್ತೆ ಸರ್.
400 ರೂಪಾಯಿ ಆಗುತ್ತೆ.
ಹೌದು ಸರ್.
ಇದೇನು ದೇವ್ರ ಕೋಣೆಯಲ್ಲಿ ಬಳಸಕ್ಕ ಇಲ್ಲ ಬರೀ ಡೆಕೋರೇಷನ್ಗೆ ಅಷ್ಟೇ ಸರ್?
ಇಲ್ಲ ಸರ್, ದೇವ್ರ ಕೋಣೆಯಲ್ಲಿ ಇಟ್ಬೋದು, ಇಲ್ಲಾಂದ್ರೆ ಮನೆಯಲ್ಲಿ ಸೈಡ್ಸ್ ಬರುತ್ತೆ ತಾನೇ, ಮನೆಯಲ್ಲಿ ಸೈಡಲ್ಲಿ ಇಟ್ಕೊಳಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಸರ್.
ಹಾಂ
ಇದೆಲ್ಲ ಡೆಕೋರೇಟ್ ಮಾಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಈ ಲ್ಯಾಂಪ್ಸ್ ಎಲ್ಲ ಇದೆ. ಇದು ಚಿಕ್ಕ ಸೈಜ್ ಲ್ಯಾಂಪ್ಸ್.
ಹಾಂ ಸರ್.
ಇದು ಬೆಡ್ರೂಮಲ್ಲಿ ಆಮೇಲೆ ಕಾರ್ನರ್ಸ್ ಅಲ್ಲಿ ಇರುತ್ತೆ ತಾನೆ, ಅಲ್ಲಿ ಇಟ್ಕೊಳ್ಳೋಕೆ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ
ಇದು ವಾಲ್ hangings ಅಂತ, ವಾಲ್ hangings ಇದೆಲ್ಲ ವಾಲ್ಗೂ ಈ ತರ ಫಿಕ್ಸ್ ಮಾಡಿದಂತ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ. ಓಕೆ ಸರ್. ಇದೇನು ಕಾಸ್ಟ್ ಆಗುತ್ತೆ ಸರ್ ಇದು?
ಇದು 350 ಆಗುತ್ತೆ ಸರ್.
ಪೇರಾ ಇಲ್ಲ ಸಿಂಗಲ್ ಸರ್?
ಇಲ್ಲ, ಸಿಂಗಿಲ್ 350.
Okay sir. Sir ಇದು ಚಿಕ್ಕದು?
ಹಾಂ ಸರ್, ಚಿಕ್ಕದಾ ಸರ್?
ಹ್ಞೂ,
ಹಾಂ, ಇದು ರೌಂಡ್, ಇದೂ 400 ಆಗುತ್ತೆ ಸರ್.
400 ಆಗುತ್ತೆ.
ಹೌದು ಸರ್. ಹ್ಞೂ
ಇದು ಪಕ್ಕದಲ್ಲಿರೋದು?
ಹಾಂ ಸರ್, ಇದು ಸ್ಕ್ವೇರ್ ಇದೂ ಸೇಮ್ 400 ಆಗುತ್ತೆ ಸರ್, 5 ಇಂಚಸ್.
ಹಾಂ, Okay sir.
ಹಾಂ ಓಕೆ.
ಸರ್, ಈ ಥರ ಯಾವ್ಯಾವ ಇವೆಂಟ್ಗೆಲ್ಲ ಹೋಗ್ತಾ ಇರ್ತೀರಿ ಸರ್ ತಾವು?
ನಾರ್ಮಲ್ ಆಗಿ DCH ಅಂತ ಒಂದು ಗೌರ್ಮೆಂಟ್ ಆರ್ಗನೈಸೇಷನ್ ಇದೆ ನಮಗೂ, ನಮಗೆಲ್ಲ ಅದಕ್ಕೆ ಹೋಗ್ತೀವಿ.
ಹಾಂ ಸರ್.
ಆಮೇಲೆ ಇಲ್ಲಿ ಈ ಥರ ಏನನ್ನ ಸ್ವದೇಶಿ ಮೇಳ, ಇಲ್ಲಿ ಸ್ವದೇಶಿ ಮೇಳಕ್ಕೆ ನಾರ್ಮಲ್ ಆಗಿ ಬರ್ತಾ ಇರ್ತೀವಿ. ನಾನು ಸುಮಾರು ಒಂದು ಮೂರು ವರ್ಷದಿಂದ ಮಾಡ್ತಾ ಇದ್ವಿ, 3-4 ವರ್ಷದಿಂದ ಸ್ವದೇಶಿ ಮೇಳದಲ್ಲಿ ಮಾಡ್ತಾ ಇದ್ವಿ. ಇಲ್ಲಿನೂ ಚೆನ್ನಾಗಿ.
ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಈಗ 15ನೇ ತಾರೀಕುವರೆಗೂ ಇಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆ.
ಹ್ಞೂ ಹೌದು ಸರ್.
ಇನ್ ಕೇಸ್ ಈ ವಿಡಿಯೋನ ತುಂಬಾ ಲೇಟಾಗಿ ನೋಡಿದ್ರು ಅನ್ಕೊಳ್ಳಿ, ಅವ್ರೇನಾದ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ತಗೋಬೇಕಂದ್ರೆ ನಿಮ್ದೊಂದು ಅಡ್ರೆಸ್ ಅಥವಾ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ಹಾಂ, ಹೇಳ್ತೀವಿ ಸರ್.
ಹೇಳಿ ಸರ್.
ನಮ್ಮ ಅಡ್ರೆಸ್ ಬಂದು ನಿಮ್ಮಲಕುಂಟ ವಿಲೇಜ್, ಧರ್ಮವರಂ ಮಂಡಲ್, ಸತ್ಯಸಾಯಿ ಡಿಸ್ಟಿಕ್.
ಫೋನ್ ನಂಬರ್ ಬಂದು 7975701193. ಆ ನಂಬರ್ ಕಾಲ್ ಮಾಡಿದಾರಂದ್ರೆ ನಿಮಗೆ ಬೇಕಂದ್ರೆ ನಾನು ಕೊರಿಯರು ಮಾಡ್ತೀವಿ. ನಮ್ಮ ಹತ್ರ ಅದನ್ನು ಆಲ್ ಓವರ್ ಇಂಡಿಯಾ ಸರ್ವಿಸ್ ಕೊಡ್ತೀವಿ.
ಆಲ್ ಓವರ್ ಇಂಡಿಯಾ ಸರ್ವಿಸ್ ಕೊಡ್ತೀರಾ?
ನಮ್ಮ ಹತ್ರ ಅದನ್ನು ಸರ್ವಿಸ್ ಅದನ್ನು ಇದೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್, Thanks.